ಅದೇ ರೀತಿ ಮೂರನೇ ಪಾಯಿಂಟ್ಗೆ ನಾವು ನೆಕ್ಸ್ಟ್ ಮಾರ್ಕ 4ನೇ ಅಧ್ಯಾಯ 37ನೇ ವಚನ, 37ನೇ ವಚನ. ಪ್ರೈಸ್. ಅದೇ ಮಾರ್ಕದಲ್ಲಿ 4ನೇ ಅಧ್ಯಾಯ 3 30.
ತರುವಾಯ ದೊಡ್ಡ ಬಿರುಗಾಳಿ ಎದ್ದು ತೆರೆಗಳು ಆ ದೋಣಿಗೆ ಬಡಿದು ಒಳಗೆ ನುಗ್ಗಿದ್ದರಿಂದ ಆ ದೋಣಿ ಆಗಲೇ ತುಂಬುವುದಕ್ಕೆ ಬಂದಿತ್ತು. ಆತನು ದೋಣಿಯ ಹಿಂಭಾಗದಲ್ಲಿ ತಲೆಗಿಂಬನ್ನು ಒರಗಿ ನಿದ್ದೆ ಮಾಡುತ್ತಿದ್ದನು. ಅವರು ಆತನನ್ನು ಎಬ್ಬಿಸಿ, ಗುರುವೇ, ನಾವು ಮುಳುಗಿ ಹೋಗುವುದರಲ್ಲಿ ನಿನಗೆ ಚಿಂತೆ ಇಲ್ಲವೇ ಎಂದು ಕೇಳಲು, ಆತನು ಎದ್ದು ಗಾಳಿಯನ್ನು ಗದರಿಸಿ ಸಮುದ್ರಕ್ಕೆ, ಸುಮ್ಮನಿರು, ಮೊರೆಯಬೇಡ ಎಂದು ಅಪ್ಪಣೆ ಕೊಟ್ಟನು. ಕೊಡುತ್ತಲೇ ಗಾಳಿ ನಿಂತು ಹೋಗಿ ಎಲ್ಲಾ ಶಾಂತವಾಯಿತು. ತರುವಾಯ ಆತನು.
ಸಾಕು ಸಾಕಮ್ಮ. ಹಾಲೆಲೂಯಾ, ಹಾಲೆಲೂಯಾ. ನೋಡಿ, ದೇವ್ರು ಮೂರನೇ ಪಾಯಿಂಟ್ ಆಗಿ ದೇವರು ಬರ್ಕೊಳ್ರಿ. ದೇವ್ರು ಹೇಳ್ತಾ ಇದ್ದಾರೆ ನೋಡ್ರಿ ಇಲ್ಲಿ, ಯಾರು ಜೀವನವೆಂಬ ಸಮುದ್ರದಲ್ಲಿ ಬಿರುಗಾಳಿಗೆ ಸಿಲುಕಿ ಒದ್ದಾಡುವವರಿಗೆ ಯೇಸೇ ಪರಿಹಾರವಾಗಿದ್ದಾನೆ. ಹಾಲೆಲೂಯಾ. ಈ ಜೀವನವೆಂಬ ಯಾವ್ದ್ರಲ್ಲಿ, ದೋಣಿಯಲ್ಲಿ, ಯಾವುದು ಜೀವನವೆಂಬ ಸಮುದ್ರದಲ್ಲಿ ಬಿರುಗಾಳಿಗೆ ಸಿಲುಕಿ, ಜೀವನವೆಂಬ ಸಮುದ್ರದಲ್ಲಿ ಬಿರುಗಾಳಿಗೆ ಸಿಲುಕಿ ಆ ಬಿರುಗಾಳಿಯಿಂದ ಏನು ಗೊತ್ತಾ, ಒದ್ದಾಡುವವರಿಗೆ ಯೇಸೇ ಪರಿಹಾರವಾಗಿದ್ದಾನೆ. ಅಲ್ಲಿ ಯೇಸು ಸ್ವಾಮಿ ಆ ಹಡಗಿನಲ್ಲಿದ್ದಾನೆ, ಆ ದೋಣಿಯಲ್ಲಿ ಇದ್ದಾನೆ. ಆತನ ನಿದ್ದೆ ಬಂತು. ನಿದ್ದೆ ಬಂದ ತಕ್ಷಣ ಹಾಗೆಯೇ ಹೊರಗೆ ನಿದ್ದೆ ಮಾಡ್ತಾ ಇರ್ಬೇಕಾದ್ರೆ ಹಡಗು ಎಲ್ಲಿ ಹೋಗ್ತಾ ಇದೆ? ಸಮುದ್ರದ ಮಧ್ಯದಲ್ಲಿ ಹೋಗ್ತಾ ಇದೆ. ಇದ್ದಕ್ಕಿದ್ದಂತೆ ಏನಾಯ್ತು ಗೊತ್ತಲ್ಲಿ, ಬಿರುಗಾಳಿ ಬೀಸ್ತಾ ಇದೆ ಅಲ್ಲಿ. ಹಾಲೆಲೂಯಾ. ಇದ್ದಕ್ಕಿದ್ದಂತೆ ಬಿರುಗಾಳಿ ಬೀಸಿದಾಗ ಅಲ್ಲಿ ಅಲೆಗಳೆಲ್ಲ ಎದ್ದೇಳ್ತಾ ಇದಾವೆ. ಆ ಬಿರುಗಾಳಿಗೆ ಹಡಗು ಅಲ್ಲಲ್ಲ ಕಲ್ಲಲ್ಲ ಆಗ್ತಾ ಇದೆ. ಆ ಅಲೆಗಳು ಎದ್ದೇಳಿ ಅಲೆಗಳು ಅಂತ ನೀರೆಲ್ಲ ಹಡಗಿನಲ್ಲಿ ಬೀಳ್ತಾ ಇದಾವೆ. ಹಾಲೆಲೂಯಾ. ಹಡಗೆಲ್ಲ ಬೀಳ್ತಾ ಇರ್ಬೇಕಾದ್ರೆ ಅಲ್ಲಿ 12 ಜನ ಶಿಷ್ಯರಿದ್ದಾರೆ. ಅಲ್ಲಿ ಎಷ್ಟು ಜನ ಇದಾರಮ್ಮ? ಮೊದಲು 12 ವರ್ಷದಿಂದ ರಕ್ತ ಕುಸುಮ ರೋಗವಿದ್ದ ಹೆಂಗಸನ್ನು ಉಡುಪು ಮುಟ್ಟಿದ ಕ್ಷಣದಲ್ಲೇ ಸ್ವಸ್ಥತೆ ಆದರು. ಆಮೇಲೆ 12 ವರ್ಷದ ಮಗು, 12 12 12. ಹಾಲೆಲೂಯಾ. ಅರ್ಥ ಆಯ್ತು ನಿಮಗೆ? 12 ವರ್ಷದಿಂದ ರಕ್ತ ಕುಸುಮ ರೋಗವಿದ್ದಂಥ ಹೆಂಗಸನ ದೇವರು ಸ್ವಸ್ಥತೆ ಮಾಡ್ತಾ ಇದ್ದಾನೆ. ಆಮೇಲೆ 12 ವರ್ಷದ ಮಗುವಿನ ದೇವರು ಸ್ವಸ್ಥತೆ ಮಾಡ್ತಾ ಇದ್ದಾನೆ. ಅದೇ ರೀತಿ 12 ಜನ ಶಿಷ್ಯರು ಇಲ್ಲಿ ಭಯಭೀತರಾಗ್ಬಿಟ್ರು. ನಮ್ಗೆ ಆಯ್ತು, ನಾವು ಬದುಕಲ್ಲಿನ, ಇಲ್ಲೇ ನೀರಲ್ಲಿ ಮುಳುಗಿ ಹೋಗ್ಬಿಡ್ತೀವಿ ನಾವು, ಇನ್ನು ನೀರಲ್ಲಿ ಮುಳುಗುತ್ತೀವಿ ನಾವು, ದಡ ಸೇರ್ತೋ ಇಲ್ಲ ಅಂತ ಭಯ ಆವರಿಸ್ಕೊಂಡ್ಬಿಡ್ತಾವ್ರಿ. ಹಾಲೆಲೂಯಾ. ಮತ್ತೆ ಯೇಸು ಸ್ವಾಮಿ ಜೊತೆಯಲ್ಲಿ ಇದ್ದಾರೆ. ಯೇಸು ಸ್ವಾಮಿ ಜೊತೆಯಲ್ಲಿ ಯೇಸು ಮಾಡಿದ ಪ್ರತಿಯೊಂದು ಕಾರ್ಯವನ್ನು ಅವ್ರು ನೋಡ್ತಾನೆ ಇದ್ದಾರೆ. ಆದ್ರೆ ಯಾವಾಗಲಾದ್ರೂ ಆ ಸಮುದ್ರದ ಮಧ್ಯದಲ್ಲಿ ಹೋಗುವಾಗ ಇದ್ದಕ್ಕಿದ್ದಂತೆ ಬಿರುಗಾಳಿ ಬಂತು, ಅಲೆಗಳು ಬಂದು ಬಡದವು. ಆ ಕ್ಷಣದಲ್ಲಿ ಅವರ ಧೈರ್ಯ ಎಲ್ಲ ಕುಂದಿ ಹೋಗ್ತಾ ಇದೆ. ಅದೇ ರೀತಿ ನಾವು ಕೂಡ ಎಷ್ಟೋ ಕುಟುಂಬದವರು ಪ್ರತಿ ವಾರ ನಾವು ದೇವ್ರನ್ನ ಚರ್ಚಿಗೆ ಹೋಗಿ ಆರಾಧನೆ ಮಾಡ್ತಾ ಇರ್ತೀವಿ. ಆರಾಧನೆ ಆದ್ರೂ ಕೆಲವೊಂದು ಸಲ ಕಷ್ಟ, ದುಃಖ, ಕಣ್ಣೀರು ಏನಾದ್ರೂ ಬಂದಾಗ ಅಥವಾ ಎದುರಿಸಲಾರದಂಥ ಸಮಸ್ಯೆ ನಮಗೆ ಎದುರಾದಾಗ ನಾವು ಬಲಹೀನರಾಗ್ತೀವಿ ನಾವು. ಹಾಲೆಲೂಯಾ.
ಅಂಥವ್ರಿಗೆ ದೇವರು ಈ ವಾಗ್ದಾನ ರಿಲೀಸ್ ಮಾಡ್ತಾ ಇದ್ದಾನೆ. ಎಲ್ಲ ರಿಸೀವ್ ಮಾಡ್ಕೊಳ್ಬೇಕು. ದೇವ್ರು ಹೇಳ್ತಾ ಇದ್ದಾನೆ, ನೀನು ಆ ಕ್ಷಣದಲ್ಲಿ ನೀನು ನಿನ್ನ ದೋಣಿ, ನೀನು ಕುಟುಂಬವನ್ನು ದೋಣಿಯಲ್ಲಿ ನೀನಿರುವಾಗ, ನೀನು ಸಮುದ್ರ ಎಂಬ ಒಂದು ಪಯಣದಲ್ಲಿ ನೀನು ಪಯಣ ಮಾಡ್ತಿರುವಾಗ ಅಲ್ಲಿ ಬರುವಂತ ಎಲ್ಲ ಕಷ್ಟ, ದುಃಖ, ಕಣ್ಣೀರು, ವೇದನೆ ಎಂಬ ಅಲೆಗಳು ನಿನಗೆ ಬಂದು ಬಡಿತಾ ಇದಾವೇನೋ ನಿನ್ನ ಈ ಜೀವನ ಯಾತ್ರೆಯಲ್ಲಿ, ಅವುಗಳಿಗೆ ನೀನು ಬಿದ್ದು ಹೋಗ್ತಾ ಇದೆಯೇನೋ, ದೇವ್ರ ಮೇಲೆ ಭರವಸೆನ ಕಳ್ಕೊಳ್ತಾ ಇದೆಯೇನೋ, ನಂಬಿಕೆ ಕಳ್ಕೊಳ್ತಾ ಇದೆಯೇನೋ. ಇಲ್ಲಿ ಕೂಡ ಅದೇ ತರ, ಇಲ್ಲಿ ಶಿಷ್ಯರು ಕೂಡ ಅದನ್ನೇ ಮಾಡಿದ್ರು. ಶಿಷ್ಯರು ಕೂಡ ಅದೇ ಒಂದು ಸ್ಥಿತಿಯಲ್ಲಿದ್ರು, ನಂಬಿಕೆ ಕಳ್ಕೊಂಡ್ಬಿಟ್ರು. ಇನ್ನೇನು ಜೀವನದ ಮೇಲೆ ಆಸೆ ಬಂದ್ಬಿಡ್ತಾ ಅವ್ರಿಗೆ. ಇನ್ನೇನು ಇನ್ನು ಸ್ವಲ್ಪದಲ್ಲೇ ಹಡಗು ಮುಳುಗಬೇಕು. ಅಷ್ಟರೊಳಗಾಗಿ ಅಲ್ಲಿ ಮಲಗಿದ್ದಂತ ಅದೇ ದೋಣಿಯಲ್ಲಿ ಯೇಸು ಸ್ವಾಮಿ ಇದ್ದಾನೆ. ಹಾಲೆಲೂಯಾ. ಅದೇ ರೀತಿ ನಮ್ಮ ಕುಟುಂಬ, ಪ್ರತಿ ಕುಟುಂಬದಲ್ಲಿ, ಇಲ್ಲಿ ಬಂದಂತ ಪ್ರತಿ ಕುಟುಂಬದಲ್ಲಿ ಯೇಸು ಕ್ರಿಸ್ತನಿದ್ದಾನೆ. ಆಮೇನ್. ಯೇಸು ಕ್ರಿಸ್ತನ ಬೇರೆ ಎಲ್ಲಿ ಇಲ್ಲ, ಇಲ್ಲೇ ನಮ್ಮ ಪಕ್ಕದಲ್ಲಿ. ಈಗ ನಿಮ್ಮ ಸಂಗಡನೆ ಯೇಸು ಸ್ವಾಮಿ ಅದಾನೆ ಇಲ್ಲಿ. ಯೇಸು ಸ್ವಾಮಿ ಇಲ್ಲೇ ಸಂಚರಿಸ್ತಾ ಇದ್ದಾನೆ, ನಿಮ್ಮ ಪಕ್ಕದಲ್ಲೇ ಕೂತ್ಕೊಂಡಿದ್ದಾರೆ ದೇವರು. ನಮ್ಮ ಪಕ್ಕದಲ್ಲಿ ಯೇಸು ಸ್ವಾಮಿ ಇರುವಾಗ ನಾವು ಭಯಪಡ್ಬೇಕಾ? ನಾವು ಭಯಪಡ್ಬೇಕಾ? ಯೇಸು ನಮ್ಮ ಕುಟುಂಬದಲ್ಲಿ ಯೇಸು ಸ್ವಾಮಿ ಇರುವಾಗ, ನಮ್ಮ ಆತ್ಮದ, ನಮ್ಮ ಈ ದೇಹ ಎಂಬ ದೇವಾಲಯದಲ್ಲಿ ಯೇಸು ಸ್ವಾಮಿ ನಾವು ಸ್ಥಾನ ಕೊಟ್ಟಿರುವಾಗ ನಾವು ಭಯಪಡೋ ಅವಶ್ಯಕತೆ ಇಲ್ಲ. ಆದ್ರೆ ಇಲ್ಲಿ ಶಿಷ್ಯರು ಯೇಸು ಸ್ವಾಮಿ ದೋಣಿಯಲ್ಲಿ ಇದ್ದಾನೆ, ಬೇರೆ ಯೇಸು ಸ್ವಾಮಿ ಬೇರೆ ಕಡೆ ಇಲ್ಲ, ಅಲ್ಲಿ ದೋಣಿಯಲ್ಲಿ ಇದ್ದಾನೆ, ಆದ್ರೂ ಅಲ್ಲಿ ಭಯ ಪಡ್ತಾ ಇದ್ದಾರೆ. ಅದೇ ರೀತಿ ನಾವು ಕುಟುಂಬದಲ್ಲಿ ಯೇಸು ಸ್ವಾಮಿ ನಮ್ಮ ಜೀವಿತದಲ್ಲಿ ಬಂದಿರ್ತಾನೆ, ಆಲ್ರೆಡಿ ನಾವು ರಿಸೀವ್ ಮಾಡ್ಕೊಂಡಿರ್ತೀವಿ. ಆದ್ರೂ ಕೂಡ ನಾವು ಕೆಲವೊಂದ್ಸಲ ಭಯ ಭ್ರಾಂತಕ್ಕೊಳಗಾಗ್ಬಿಡ್ತೀವಿ. ಏನಾಗ್ತತೋ ಏನಿಲ್ಲ, ಅದು ದೇವ್ರ ಮೇಲೆ ಭರವಸೆನ ಕಳ್ಕೊಂಡ್ಬಿಡ್ತೀವಿ. ಪ್ರಾರ್ಥನೆ ಮಾಡದೆ ಬಿಟ್ಬಿಡ್ತೀವಿ, ವಾಕ್ಯ ಓದದೆ ಬಿಟ್ಬಿಡ್ತೀವಿ, ಮಂದಿರಕ್ಕೆ ಹೋಗೋದೆ ಬಿಟ್ಬಿಡ್ತೀವಿ. ಹಾಲೆಲೂಯಾ, ಹಾಲೆಲೂಯಾ. ಪ್ರತಿಯೊಬ್ಬರು ರಿಸೀವ್ ಮಾಡ್ಕೊಳ್ರಿ. ದೇವ್ರು ಹೇಳ್ತಾ ಇದ್ದಾನೆ, ನೀನು ಭಯ ಪಡುವ ಸಮಯದಲ್ಲಿ ನೀನು ಭಯ ಪಡ್ತಾ ಇದೆಯೇನೋ, ದೇವ್ರು ಇವತ್ತು ನಿನ್ನ ಜೊತೆ ಮಾತಾಡ್ತಾ ಇದ್ದಾನೆ. ಅಲ್ಲಿ ಅವ್ರು ಭಯಪಟ್ಟು ಅವಾಗ ಹೇಳ್ತಾ ಇದಾರೆ, ಯೇಸುವೇ, ಯೇಸುವೇ, ಎದ್ದೇಳು, ಏನ್ ನಿದ್ದೆ ಮಾಡ್ತಾ ಇದೆಯಲ್ಲ, ಇಲ್ಲೆಲ್ಲ ಹಡಗು ಮುಳುಗು ಹೋಗ್ತಾ ಇದೆ, ನೀನ್ ನಿದ್ದೆ ಮಾಡ್ತಾ ಇದೆಯಲ್ಲ ಅಂತ ಹೇಳಿ ತಟ್ಟಿ ಎಬ್ಬಿಸುವಾಗ ಆ ಕ್ಷಣದಲ್ಲಿ ಯೇಸು ಸ್ವಾಮಿ ಎದ್ದು ಅವ್ರನ್ನ ಬೈತಾನೆ, ಅಲ್ಪ ವಿಶ್ವಾಸಿಗಳು ನೀವು, ಕಪಟಿಗಳು ನೀವು, ನಂಬಿಕೆ ಎಲ್ಲಿ ಹೋಯ್ತು ಅಂತ ಕೇಳ್ತಾ ಇದ್ದಾರೆ ದೇವರು. ಹಾಲೆಲೂಯಾ. ನಾವು ನಂಬಿಕೆಯಲ್ಲಿ ಎಷ್ಟೋ ಸಲ ಬಿದ್ದು ಹೋದಂತ ಗಳಿಗೆಗಳಿದಾವೆ. ನಂಬಿಕೆಯಲ್ಲಿ ಎಷ್ಟೋ ಜನ ಬಿದ್ದು ಹೋಗಿದ್ದಾರೆ. ಎಷ್ಟೋ ಎಷ್ಟೋ ಸಲ ನಾವು ಕೂಡ ಬಿದ್ದು ಹೋಗಿದ್ವಿ. ಹಾಲೆಲೂಯಾ. ಇಲ್ಲಿ ಬಂದಂತ ಪ್ರತಿಯೊಬ್ಬರು ನಂಬಿಕೆಯಲ್ಲಿ ಎಷ್ಟೋ ಸಲ ಬಿದ್ದು ಎದ್ದು ಬಂದವರಿದ್ದಾರೆ. ಅದಕ್ಕೋಸ್ಕರ ದೇವರು ಹೇಳ್ತಾನೆ, ಇಲ್ಲಿ ಬಂದ ಹೊಸಬರು ಯಾರಾದ್ರೂ ಬಂದಿದ್ರೆ ಅವರು ಕೂಡ ರಿಸೀವ್ ಮಾಡ್ಕೊಳ್ಬೇಕು. ದೇವರು ನಿಮ್ಮ ಜೊತೆ ಮಾತ್ರ, ನೀನು ನಿನ್ನ ಜೀವನ ಎಂಬ ಈ ದೋಣಿಯಲ್ಲಿ, ನೀನು ಸಮುದ್ರ ಎಂಬ ಪಯಣದಲ್ಲಿ ನೀನು ಅನೇಕ ಅಲೆಗಳಿಂದ ಕಷ್ಟ, ದುಃಖ, ಕಣ್ಣೀರನ್ನು ಎದುರಿಸ್ತಾ ಇದೆಯೇನೋ, ಗಂಡನಿಂದ ಸಮಸ್ಯೆಗಳಿದಾವೇನೋ, ಅಥವಾ ಅತ್ತೆ ಮಾವನಿಂದ ಸಮಸ್ಯೆಗಳಿದಾವೇನೋ, ಅಥವಾ ಸಂಬಂಧಿಕರಿಂದ ಸಮಸ್ಯೆಗಳಿದಾವೇನೋ, ನೀನು ಭಯ ಪಡ್ತಾ ಇದೆಯೇನೋ, ಅಲ್ಲಿ ಶಿಷ್ಯರು ಯಾವ ರೀತಿ ಭಯಪಟ್ಟು ಅದೇ ರೀತಿ ನೀನು ಭಯ ಪಡ್ತಾ ಇದೆಯೇನೋ, ದೇವರ ಆತ್ಮನ ಎಚ್ಚರಿಸ್ತಾ ಇದ್ದಾನೆ, ಭಯಪಡಬೇಡ. ಯಾಕಂದ್ರೆ ನಿನ್ನ ಕುಟುಂಬ ಎಂಬ ದೋಣಿಯಲ್ಲಿ ಇವತ್ತು ಬರ್ಲಿಕ್ಕಿದ್ದಾನೆ. ಹಾಲೆಲೂಯಾ. ಯೇಸು ಸ್ವಾಮಿ ನೀನು ಕರಿಬೇಕು. ಅಲ್ಲಿ ಯೇಸು ಶಿಷ್ಯರು ಏನ್ ಮಾಡಿದ್ರಲ್ಲಿ? ಯೇಸು ಸ್ವಾಮಿ ಎಬ್ಬಿಸ್ತಾ ಇದಾರೆ ಅಲ್ಲಿ. ನೀನು ಪ್ರಾರ್ಥನೆ ಮಾಡಿ ಯೇಸು ಸ್ವಾಮಿ ನೀನು ಕರೆದಾಗ ಪವಿತ್ರ ಆತ್ಮ ದೇವರು ನಿನ್ನ ಕುಟುಂಬದಲ್ಲಿ ಬರ್ತಾನೆ, ನಿನ್ನ ಎಲ್ಲ ಸಮಸ್ಯೆಗಳಿಂದ ಬಿಡುಗಡೆ ಕೊಡ್ತಾನೆ. ಹಾಲೆಲೂಯಾ, ಹಾಲೆಲೂಯಾ. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೆ ನೆಕ್ಸ್ಟ್.